ಮಾಘ ಪುರಾಣದ ಇಪ್ಪತ್ತೊಂಬತ್ತನೆಯ ಅಧ್ಯಾಯ. ಗೃತ್ಸಮದನು ಜಹ್ನುಮುನಿಯೊಂದಿಗೆ ಹೀಗೆ ಹೇಳಿದನು. ಮುನಿಶ್ರೇಷ್ಠನೇ, ಮಾಘ ಮಾಸದಲ್ಲಿ ಪ್ರಾತಃ ಕಾಲದಲ್ಲಿಯೇ ನದಿ ಸ್ನಾನ ಮಾಡಿ ಶ್ರೀಹರಿಯನ್ನು ಭಕ್ತಿಯಿಂದ ಪೂಜಿಸುವುದರಿಂದ ದೊರಕುವ ಫಲವನ್ನು ಹೇಳುವೆನು, ಸಾವಧಾನದಿಂದ ಕೇಳು. ಮಾಘವ್ರತವನ್ನು ಮಾಡುವವನು ಸ್ವಯಂ ಪ್ರಕಾಶವುಳ್ಳ ವಿಮಾನವನ್ನೇರಿ ಸ್ವರ್ಗಲೋಕವನ್ನು ಸೇರುವನು. ಅವನ ಬಂಧುಗಳೆಲ್ಲರೂ ಬಹಳ ಕಾಲದವರೆಗೆ ಸ್ವರ್ಗವನ್ನು ಅನುಭವಿಸುವರು. ಇನ್ನೊಂದು ಕಥೆಯನ್ನು ಹೇಳುವೆನು, ಸಾವಧಾನ ಚಿತ್ತದಿಂದಾಲಿಸು ಸಾವಧಾನ ಚಿತ್ತದಿಂದಾಲಿಸು ಎಂದನು. ದ್ವಾಪರಯುಗದಲ್ಲಿ ವಿದೇಹ ನಗರದಲ್ಲಿ ಕ್ರೂರೆ ಎಂಬ ಹೆಸರುಳ್ಳ ಶೂದ್ರ ಸ್ತ್ರೀಯಿದ್ದಳು. ಆಕೆಯು ಒಬ್ಬ ರೈತನ ಹೆಂಡತಿಯಾಗಿದ್ದು ಅತ್ಯಂತ ಕೋಪವತಿಯಾಗಿದ್ದಳು. ಆ ದಂಪತಿಗಳಿಗೆ ಧರ್ಮಪರಾಯಣನಾದ ಒಬ್ಬ ಮಗನಿದ್ದನು. ಅವನಿಗೆ ದೈವಭಕ್ತಿಯುಳ್ಳವಳೂ ಪರಮಪತಿವ್ರತೆಯೂ ಆದ ಪತ್ನಿಯಿದ್ದಳು. ಆಕೆಯು ಅತ್ತೆ ಮಾವಂದಿರ ಸೇವೆ ಮಾಡುತ್ತಾ ಸಂಸಾರ ಮಾಡಿಕೊಂಡಿದ್ದಳು. ಆದರೆ ದುಷ್ಟಳಾದ ಅತ್ತೆಯು ಆಕೆಯನ್ನು ವಿನಾಕಾರಣ ಹಿಂಸೆ ಮಾಡುತ್ತಿದ್ದಳು. ಮಾವನು ಈ ಅನ್ಯಾಯವನ್ನು ನಿಲ್ಲಿಸುವುದನ್ನು ಬಿಟ್ಟು ಈ ಹಿಂಸೆಯಲ್ಲಿ ತಾನೂ ಭಾಗವಹಿಸುತ್ತಿದ್ದನು. ಇಷ್ಟೇ ಅಲ್ಲದೆ ಕಾರಣವಿಲ್ಲದೆ ಮಗನನ್ನು ತಂದೆತಾಯಿಗಳಿಬ್ಬರೂ ದೂಷಿಸುತ್ತಿದ್ದರು. ಸೊಸೆಯು ತನಗೆ ಎಂತಹ ಹಿಂಸೆಯುಂಟಾದರೂ ಅತ್ತೆ ಮಾವಂದಿರ ಸೇವೆಯನ್ನು ತಪ್ಪದೆ ಮಾಡುತ್ತಿದ್ದಳು. ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಫಲವನ್ನು ಆಕೆಯು ಈ ಜನ್ಮದಲ್ಲಿ ಅನುಭವಿಸುತ್ತಿದ್ದಳು. ಅನೇಕ ವರ್ಷಗಳವರೆಗೆ ಈ ಅನ್ಯಾಯವನ್ನು ನೋಡಿ ಬೇಸತ್ತ ಮಗನು ಕೊನೆಗೆ ಒಂದು ದಿನ ತಂದೆ ತಾಯಿಗಳಿಗೆ ಈ ರೀತಿಯಾಗಿ ಹೇಳಿದನು. ಅಮ್ಮ, ಕಾರಣವಿಲ್ಲದೆ ನಿಮ್ಮ ಸೊಸೆಯನ್ನೇಕೆ ಹಿಂಸಿಸುತ್ತಿದ್ದೀರಿ? ನನ್ನಿಂದಾಗಲಿ ನನ್ನ ಹೆಂಡತಿಯಿಂದಾಗಲಿ ಆದ ಅಪರಾಧವೇನು? ಕೋಪವು ಅನರ್ಥದಾಯಕ. ಅದರಿಂದ ಎಲ್ಲ ವಿಧವಾದ ಹಾನಿಗಳು ಸಂಭವಿಸುವವು. ಆದ್ದರಿಂದ ಈ ಕೋಪವನ್ನು ಬಿಟ್ಟು ಶಾಂತ ರೀತಿಯಿಂದ ವರ್ತಿಸಿ, ಸಂಸಾರದಲ್ಲಿ ಸುಖವನ್ನು ಪಡೆಯಬಹುದು ಎಂದು ಸಮಾಧಾನವನ್ನು ಹೇಳಿದನು. ಆದರೆ ಆ ದುಷ್ಟ ಸ್ತ್ರೀಯು ಅದೊಂದನ್ನು ಕೇಳದೆ, ಹಿರಿಯರಾದ ನಮಗೆ ಹಿತವನ್ನು ಹೇಳುವೆ, ನಿನ್ನ ಅಹಂಕಾರವನ್ನು ಏನು ಹೇಳಲಿ? ನೀನು ನಿನ್ನ ಹೆಂಡತಿಯ ಪಕ್ಷವನ್ನು ವಹಿಸಿಕೊಂಡು ಮಾತನಾಡುತ್ತಿದ್ದೀಯೆ ಎಂದು ಕೋಪದಿಂದ ತನ್ನ ಮಗನನ್ನು ಒಂದು ಕೋಲಿನಿಂದ ಚೆನ್ನಾಗಿ ಹೊಡೆದಳು. ಅನೇಕ ಸಲ ಹೀಗೆ ತಾಯಿಯಿಂದ ಏಟುಗಳನ್ನು ತಿಂದು ತಿಂದ ಮಗನಿಗೆ ಕೋಪ ಬಂದಿತು. ಆದರೆ ಕೂಡಲೇ ವಿವೇಕವನ್ನು ತಂದುಕೊಂಡು ತಂದೆ ತಾಯಿಯನ್ನು ಕಷ್ಟಪಡಿಸುವ ಮನುಷ್ಯನು ಖಂಡಿತವಾಗಿಯೂ ನರಕಕ್ಕೆ ಹೋಗುವನು. ತಂದೆ ತಾಯಿಗಳಿಗೆ ಸಮನಾದ ದೇವರಿಲ್ಲ. ಪತ್ನಿಗೆ ಪತಿಯೇ ದೇವರು. ದೇವತೆಗಳಲ್ಲಿ ಶ್ರೀಹರಿಯೇ ಉತ್ತಮನು. ನದಿಗಳಲ್ಲಿ ಗಂಗಾನದಿಯೇ ಶ್ರೇಷ್ಠವಾದ ತೀರ್ಥವು ಎಂದು ತನ್ನ ಪತ್ನಿಗೆ ಉಪದೇಶ ಮಾಡಿದನು. ಕ್ರೂರೆಯು ಒಂದು ಸಲ ಉತ್ತಮಳಾದ ಸೊಸೆಯನ್ನು ಚೆನ್ನಾಗಿ ಹೊಡೆದು ಒಂದು ಕೊಠಡಿಯೊಳಕ್ಕೆ ತಳ್ಳಿ ಬಾಗಿಲನ್ನು ಮುಚ್ಚಿಕೊಂಡು ತಾನು ನಿಶ್ಚಿಂತೆಯಿಂದ ಇದ್ದಳು. ಮಗನು ನಿರಪರಾಧಿಯಾದ ತನ್ನ ಪತ್ನಿಯನ್ನು ಈ ರೀತಿ ಹಿಂಸಿಸುತ್ತಿರುವುದನ್ನು ನೋಡಿ ತಾಯಿಯ ಭಯದಿಂದ ಸುಮ್ಮನಿದ್ದನು. ಏಳು ರಾತ್ರಿಗಳು ಆ ಸೊಸೆಯು ಅನ್ನಾಹಾರಗಳಿಲ್ಲದೆ ನರಳಿ ಕೊನೆಗೆ ಪ್ರಾಣವನ್ನು ಬಿಟ್ಟಳು. ನೆರೆಹೊರೆಯವರು, ಬಂಧುಗಳು ಇದು ಸರಿಯಲ್ಲವೆಂದು ಎಷ್ಟು ಹೇಳಿದರೂ ಆ ದುಷ್ಟ ಹೆಂಗಸು ಕೇಳಲಿಲ್ಲ. ತನ್ನ ಸೊಸೆಯ ಸ್ಥಿತಿಯನ್ನು ನೋಡಲೂ ಇಲ್ಲ. ಮಗನು ಕೂಡ ಆ ಕೆಲಸವನ್ನು ಮಾಡಲು ಧೈರ್ಯವಿಲ್ಲದೆ ಸುಮ್ಮನಿದ್ದನು. ಈ ರೀತಿ ಹನ್ನೆರಡು ದಿನಗಳು ಕಳೆದ ಮೇಲೆ ಮಗನು ತನ್ನ ತಾಯಿಗೆ ತಿಳಿಯದಂತೆ ರಹಸ್ಯವಾಗಿ ಬಾಗಿಲನ್ನು ತೆರೆದು ನೋಡಿದನು. ಆಕೆಯು ಮರಣ ಹೊಂದಿರುವುದನ್ನು ನೋಡಿ ಅಪಾರವಾಗಿ ಚಿಂತಿಸುತ್ತಾ ಮೂರ್ಛೆ ಹೋದನು. ಆ ಕ್ರೂರೆಯು ಬಂದು ನೋಡಿ ತನ್ನ ಮಗನ ಸ್ಥಿತಿಗಾಗಿ ತಾನು ದುಃಖಿಸಿದಳು. ಈ ವಿಷಯವನ್ನು ತಿಳಿದ ಬಂಧುಮಿತ್ರರು ಈ ಪಾಪಕಾರ್ಯಕ್ಕಾಗಿ ಅವಳನ್ನು ಮನಸ್ಸಿಗೆ ಬಂದಂತೆ ನಿಂದಿಸಿದರು. ನಂತರ ಸೊಸೆಯ ಶವ ಸಂಸ್ಕಾರವನ್ನು ನೆರವೇರಿಸಿದರು. ಮಗನಾದರೋ ಮುಂದೆ ಆ ಮನೆಯಲ್ಲಿ ಇರಲಾರದೆ ಗಂಗಾತೀರವನ್ನು ಸೇರಿ ಅಲ್ಲಿ ಮರಣವನ್ನು ಹೊಂದಿದನು. ಆ ದಂಪತಿಗಳು ಮಗನ ಸೊಸೆಯ ಸಾವಿನ ದುಃಖವನ್ನು ಸಹಿಸಲಾರದೆ ರಾತ್ರಿ ಹಗಲು ಬಾಧೆ ಪಡುತ್ತಾ ಅನ್ನಾಹಾರಗಳಿಲ್ಲದೆ ಕೃಶಿಸಿ ಕೊನೆಗೆ ಸಾವನ್ನಪ್ಪಿದರು. ಶೂದ್ರ ದಂಪತಿಗಳು ಯಮಲೋಕದಲ್ಲಿ ಬಹು ಭಯಂಕರವಾದ ಯಾತನೆಯನ್ನು ಬಹುಕಾಲ ಅನುಭವಿಸುತ್ತಾ ಕೊನೆಗೆ ಭೂಲೋಕದಲ್ಲಿ ಹಾವುಗಳಾಗಿ ಜನ್ಮಿಸಿದರು. ಆ ಹಾವುಗಳು ಚಂಪಾನದಿ ತೀರದಲ್ಲಿರುವ ಒಂದು ಅರಳಿ ಮರದ ಪೊಟರೆಯಲ್ಲಿ ವಾಸ ಮಾಡುತ್ತಿದ್ದವು. ವಿಧಿಶವದಿಂದ ವಿಧಿವಶದಿಂದ ಸಜ್ಜನರಾದ ಧೀರ ಉಪಧೀರರೆಂಬ ಇಬ್ಬರು ಸಾಧುಗಳು ಆ ನದಿಯಲ್ಲಿ ಸ್ನಾನ ಮಾಡಲು ಬಂದರು. ಅದು ಮಾಘಮಾಸ. ಅವರು ಚಂಪಾ ನದಿಯಲ್ಲಿ ಸ್ನಾನ ಮಾಡಿ ಅರಳಿ ಮರದ ಕೆಳಗೆ ಕುಳಿತು ಶ್ರೀಹರಿಯ ನಾಮ ಸಂಕೀರ್ತನೆಯನ್ನು ಮಾಡಿದರು ಮತ್ತು ಮಾಘಮಾಸದ ಮಹಿಮೆಯನ್ನು ಪಠಿಸಿದರು. ಅದೇ ಅರಳಿ ಮರದ ಪೊಟರೆಯಲ್ಲಿ ವಾಸವಾಗಿದ್ದ ಆ ಉರಗದ್ವಯವು ಆ ಪೂಜೆಯನ್ನು ಕಣ್ಣಿಂದ ನೋಡುತ್ತಾ ಮತ್ತು ಮಾಘಮಾಸದ ಮಹಿಮೆಯನ್ನು ಕಿವಿಯಿಂದ ಕೇಳಿದವು. ಈ ಪುಣ್ಯದಿಂದ ಆ ಸರ್ಪದೇಹಗಳು ಮಾಯವಾಗಿ ದಿವ್ಯ ದೇಹಗಳು ಪ್ರಾಪ್ತವಾದವು. ಅನಂತರ ಅವರಿಬ್ಬರು ಚಂಪಾ ನದಿಯಲ್ಲಿ ಸ್ನಾನ ಮಾಡಿ ವಿಮಾನವನ್ನೇರಿ ಸ್ವರ್ಗಲೋಕಕ್ಕೆ ಹೋದರು. ಮಾಘ ಮಾಸದಲ್ಲಿ ನದಿ ಸ್ನಾನ ಮಾಡಿದುದರಿಂದಲೂ ಮತ್ತು ಮಾಘ ಮಾಸ ಮಹಿಮೆಯನ್ನು ಕೇಳಿದುದರಿಂದಲೂ ಆ ಶೂದ್ರ ದಂಪತಿಗಳು ನೀಚ ಜನ್ಮಗಳಿಂದ ಮುಕ್ತಿಯನ್ನು ಪಡೆದರು. ಅನೇಕ ರೀತಿಯಾಗಿ ಈ ಮಾಸದ ಮಹಿಮೆಯನ್ನು ಹೇಳುವುದೇಕೆ? ಸ್ತ್ರೀ ಪಾತಕ, ಗೋಹತ್ಯೆ ಮಾಡಿದವನು, ಕೃತಘ್ನನು, ಮಹಾಪಾತಕಗಳನ್ನು ಮಾಡಿದವನು ಕೂಡ ಈ ಮಾಘ ವ್ರತವನ್ನು ಮಾಡುವುದರಿಂದ ಅನೇಕ ಪಾಪಗಳಿಂದ ಮುಕ್ತನಾಗಿ ಶ್ರೀಹರಿಯನ್ನು ಸೇರುವುದು ಖಂಡಿತ. ಮಾಘ ಪುರಾಣದ ಮಾಘ ಪುರಾಣದ ಇಪ್ಪತ್ತೊಂಬತ್ತನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.